ಪಕ್ಷಕ್ಕೆ ಎನ್ ಎಸ್ ಬೋಸರಾಜ್ ಸಾಹೇಬ್ರವರಿಗೆ, ಎನ್ ಎಸ್ ಬೋಸರಾಜ್ ಸಾಹೇಬ್ರವರಿಗೆ, ಎನ್ ಎಸ್ ಬೋಸರಾಜ್ ಸಾಹೇಬ್ರವರಿಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಸಿದ್ದರಾಮಯ್ಯ ಸರ್ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಎನ್ ಎಸ್ ಬೋಸರಾಜ್ ಸಾಹೇಬ್ ಅವರಿಗೆ, ಎನ್ ಎಸ್ ಬೋಸರಾಜ್ ಸಾಹೇಬ್ರವರಿಗೆ.
ಸಚಿವರು ಎನ್ ಎಸ್ ಬೋಸರಾಜ್ ಹುಟ್ಟುಹಬ್ಬ ಫೌಂಡೇಶನ್ ಮತ್ತು ಅಭಿಮಾನಿಗಳಿಂದ ವ್ಯಾಪಾರಸ್ಥರಿಗೆ ಛತ್ರಿ ವಿತರಣೆ. ಮೋಣಿನಗರದ ಬಸ್ ನಿಲ್ದಾಣದ ಮುಂಭಾಗ ಹಾಗೂ ವಿವಿಧೆಡೆ ಜಿಲ್ಲೆಯ ಕಾಂಗ್ರೆಸ್ ವರಿಷ್ಠರು ಮಾನ್ವಿ ಮೂಲಕ ದಿಲ್ಲಿಯವರೆಗೆ ಬೆಳೆದಿರುವ ಸಚಿವರು ಎನ್ ಎಸ್ ಬೋಸರಾಜ್ ಅವರ ಹುಟ್ಟುಹಬ್ಬದ ಹಿನ್ನೆಲೆ ಎನ್ಎಸ್ಬಿ ಫೌಂಡೇಶನ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ವ್ಯಾಪಾರಸ್ಥರಿಗೆ ಛತ್ರಿ ವಿತರಿಸುವುದರೊಂದಿಗೆ ನೆರವಿಗೆ ಬಂದರು. ಕಾಲ್ತುಳಿತಕ್ಕೆ ಮೃತಪಟ್ಟ ಘಟನೆಯಿಂದ ನಮ್ಮ ನಾಯಕರ ಹುಟ್ಟುಹಬ್ಬವನ್ನು ರಾಯಚೂರು ಜಿಲ್ಲಾ ಅಲ್ಪಸಂಖ್ಯಾತರ ಘಟಕ ಅಧ್ಯಕ್ಷರು ಸೈಯದ್ ಫಯಾಜುದ್ದೀನ್ ಹಾಗೂ ಮಾನ್ವಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮಾನ್ವಿ ನೇತೃತ್ವದಲ್ಲಿ ವಿಜೃಂಭಣೆಯ ಕಾರ್ಯಕ್ರಮವನ್ನು ರದ್ದುಗೊಳಿಸಿ ಈ ಒಂದು ಕಾರ್ಯಕ್ರಮವನ್ನು ಸರಳವಾಗಿ ವಿವಿಧ ರೀತಿಯ ಸೇವಾ ಕಾರ್ಯಗಳನ್ನು ಏರ್ಪಡಿಸಿ ಆಚರಿಸಿದ್ದೇವೆ ಎಂದು ಸೈಯದ್ ಫಯಾಜುದ್ದೀನ್ ಹೇಳಿದರು.
ಇಂದು ಐದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತಿನ ದಿನ ನಮ್ಮ ನೆಚ್ಚಿನ ಮಂತ್ರಿಗಳಾದ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್ ಸಾಹೇಬ್ರವರ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ನಾವು ಆ, ಛತ್ರಿಯನ್ನು ಆ, ಬೀದಿ ವ್ಯಾಪಾರಗಳಿಗೆ ವಿತರಿಸಲಾಯಿತು. ನಿನ್ನೆ ರಾತ್ರಿ ಆದಂಥ ಘಟನೆಯಿಂದ, ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ ಆದಂಥ ಘಟನೆಯಿಂದ ಮೃತಪಟ್ಟದಕ್ಕಾಗಿ ನಾವು ಕೆಲವು ಆ, ಕಾರ್ಯಕ್ರಮಗಳನ್ನು ರದ್ದು ಮಾಡಿದ್ದೇವೆ. ಆ, ನಾವು ಬೇರೆ ಬೇರೆ ಆ, ಇದು ಹಣ್ಣು ಹಂಪಲ ಆಗಿರಲಿ ಹಂಚುವ ಕಾರ್ಯಕ್ರಮ ಮತ್ತು ರಕ್ತ ಶಿಬಿರ ಆ, ಕಾರ್ಯಕ್ರಮ, ಬಹಳಷ್ಟು ಕಾರ್ಯಕ್ರಮಗಳು ನಮ್ಮ ಆ, ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಗೂ ಆ, ನಮ್ಮ ಬೋಸರಾಜ್ ಸಾಹೇಬರ ಅಭಿಮಾನ ಆ, ಇಂದ ನಾವು ಹಮ್ಮಿಕೊಂಡಿದ್ದೇವೆ. ಆ, ನಿನ್ನೆ ಆದಂಥ ಘಟನೆಯಿಂದ ಇವತ್ತು ನಾವು ಸರಳವಾಗಿ ಒಂದು ಎನ್ ಎಸ್ ಬೋಸರಾಜು ಫೌಂಡೇಶನ್ ವತಿಯಿಂದ ಮತ್ತು ಇಲ್ಲಿ ಮಾನ್ವಿ ಆ, ತಾಲೂಕು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮತ್ತು ಆ, ಜಿಲ್ಲಾ ಆ, ಅಲ್ಪಸಂಖ್ಯಾತರ ಆ, ಘಟಕ ವತಿಯಿಂದ ಇವತ್ತು ನಾವು ಮಾನ್ವಿಯಲ್ಲಿ ಬೀದಿ ವ್ಯಾಪಾರಗಳಿಗೆ ಆ, ಛತ್ರಿಯನ್ನು ಹಂಚುವ ಮೂಲಕ ನಾವು ಒಂದು ಸರಳವಾಗಿ ನಾವು ನಮ್ಮ ಸಚಿವರಾದ ಎನ್ ಎಸ್ ಬೋಸರಾಜ್ ಸಾಹೇಬರವರ ಒಂದು ಹುಟ್ಟುಹಬ್ಬವನ್ನು ನಾವು ಇಲ್ಲಿ ಆಚರಿಸಿದ್ದೇವೆ. ನಮಗೆ ಇಲ್ಲಿ ಬಂದು ಆ, ನಗರಸಭೆಯ ಆ, ಸದಸ್ಯರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಗ್ಯಾರಂಟಿ ಅಧ್ಯಕ್ಷರುಗಳು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರು ಬಂದು ನಮ್ಮ ಈ ಛತ್ರಿಯನ್ನು ಹಂಚುವ ಮೂಲಕ ಬಹಳ ಆ, ಸಹಾಯ ಸಹಕಾರವನ್ನು ನೀಡಿ ಈ ಈ ಒಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲರಿಗೆ ನಾನು ಎಲ್ಲ ವಂದಿಸುತ್ತಾ ನನ್ನ ಮಾತು ಮುಗಿಸುತ್ತೇನೆ.
ಈ ವೇಳೆ ಮಾತನಾಡಿದ ಇನ್ನೋರ್ವ ಮಾನ್ವಿಯ ಕಾಂಗ್ರೆಸ್ ಮುಖಂಡರು ರಾಜ ಸುಭಾಷ್ಚಂದ್ರ ನಾಯಕ್ ಮಾತನಾಡಿ, ರಾಯಚೂರು ಜಿಲ್ಲೆಯ ಹಿರಿಯ ರಾಜಕೀಯ ಮುತ್ಸದ್ದಿಗಳು, ವರಿಷ್ಠರು, ನಮ್ಮ ಭಾಗದ ಅಭಿವೃದ್ಧಿಯ ಹರಿಕಾರರು ಎನ್ ಎಸ್ ಬೋಸರಾಜ್ ಅವರಿಗೆ ದೇವರು ರಾಜಕೀಯದಲ್ಲಿ ಇನ್ನೂ ದೀರ್ಘಾವಧಿಯ ಕಾಲ ಅಧಿಕಾರ ದಯಪಾಲಿಸಲಿ ಎಂದು ಶುಭ ಕೋರಿ ಹಾರೈಸಿದರು.
ಶ್ರೀಮಾನ್ ಎನ್ ಎಸ್ ಬೋಸರಾಜ್ ಸಾಬ್ ಅವರಿಗೆ ಎಪ್ಪತ್ತೊಂಬತ್ತನೇ ಜನ್ಮ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವೆಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಎನ್ ಎಸ್ ಬೋಸರಾಜ್ ಸಾಬ್ ಅವರ ಅಭಿಮಾನಿಗಳು ಎಲ್ಲರೂ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ನಮ್ಮ ಸಾಹೇಬರಿಗೆ ದೇವರು ಅವರ ಆಯುರ ಆರೋಗ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ಉನ್ನತ ಮಟ್ಟದ ಸ್ಥಾನಮಾನ ಸಿಗಲಿ ಎಂದು ನಾವು ಪ್ರಾರ್ಥನೆ ಮಾಡುತ್ತೇವೆ. ಹಿರಿಯ ಮುತ್ಸದಿ ಮತ್ತು ರಾಜಕೀಯ ಚಾಣಕ್ಯನೇ ಅಂತ ಹೆಸರುವಾಸಿಯಾಗಿರತಕ್ಕಂಥ ಎನ್ ಎಸ್ ಬೋಸರಾಜ್ ಸಾಹೇಬರಿಗೆ ನಮ್ಮ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಎಲ್ಲ ಮುಂಚೂಣಿ ಘಟಕಗಳ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಿದಾಯತ್ ನಾಯ್ಕ್, ಪುರಸಭೆ ಉಪಾಧ್ಯಕ್ಷರಾದ ಮೀನಾಕ್ಷಿ ರಾಮಕೃಷ್ಣ, ಸಾಬಿರ್ ಹುಸೇನ್, ಜಿಲಾನಿ ಕುರೇಶಿ, ರಸೂಲ್ ಕುರೇಶಿ, ಪ್ರಕಾಶ್ ಕೋನಾಪುರಪೇಟೆ, ಹುಸೇನ್ ಬಾಷಾ ಎಚ್ ಬಿ ಎಂ, ರವಿಚಂದ್ರ ಕಾಜುಗರ್, ಸಮೀಯುದ್ದೀನ್, ರೇವಣಸಿದ್ದಯ್ಯ ಸ್ವಾಮಿ, ಕಾಮೇಶ್ ಮಂದಕಲ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.